ಏ ಬೀರಪ್ಪ, ಹುಲ್ಕೊಳ್ಳೆ ಇಲ್ಲೇ ಕಟ್ಟೋದಕ್ಕ. ಹಾ ತಗೊಂಬ ಇಲ್ಲಿ. ಇದಕ್ಕೆ ಬೆಳಗ್ಗೆ ಎಳ್ತಗನ ಅವನವನ ತಪ್ಲ ತಂದು ಕಟ್ಟುದ ಕಟ್ಟುದ ನೋಡಪ್ಪ. ಇದ್ರ ಬಾಳೆ ಕುರಿ ಅಂತರೂ ಮೈಯಾಕ ಹೊಕ್ಕವು, ಏನ್ ಚಿಂತಿಲ್ಲ. ಈ ಮರಿದ ಚಿಂತೆ ನೋಡು, ತಪ್ಲೊಂದು ಸಿಗುದಿಲ್ಲ ಅದ್ರಾಗ. ಇಲ್ಲರ ತಪ್ಲ ತರುದು ಕಟ್ಟುದು, ಇಲ್ಲೇ ಮೇಯ್ಸ್ಬೇಕು ಇವನ. ಅವನವನ ತಪ್ಲು ಸಿಗ್ಲಾರ್ಕ ಒಂದಸ್ತ ತಲೆ ಕೆಟ್ಟ ಯಾರ್ದಾರ ಹೊಲ್ದಾನ್ ತೊಗರಿ ಗಿಡ ಕೋಕೊಂಬಂದ್ ಹಾಕ್ಲಿನ ಅನ್ಸತ್ತಪ್ಪ. ಇದನ್ನ ಮಾಡ್ತೈತಿ, ಆದ್ರ ತಪ್ಪದ ಕೆಲಸ ಮಾಡಬಾರ್ದು. ಏನಾತ? ಓ, ತೊಗರಿ ಗಿಡಕ್ ಹೋದ್ರ ಹೊಲ್ದಾರ್ ಹೊಡಿತಾರಂತ ಹೇಳಕತ್ತಿ ನೀ ನನಗ? ಆ ಇಲ್ ಬಿಳಿ, ಅದಕ್ಕ ಹೇಳಿಲ್ಲ ನಿನಗ ಕೊಯ್ಯಂಗಿಲ್ಲ ಅಂತೇಳಿ. ಕೊಯ್ಬಾರ್ದು, ತಪ್ಪದ. ಈಗ ನಾವು ಕುರ್ಗ್ಯಾರ, ನಾವು ಬರೀ ಇದ್ರ ಕುರಿ ಅಷ್ಟ ನೋಡಿದ್ರ ಪಾಪ ರೈತರು ಏನ್ ನೋಡ್ಬೇಕಿಲ್ಲ, ಅದ್ರ ಮ್ಯಾಗ ನಂಬಿಕೆ ಇಟ್ಕೊಂಡು ಕುಂತಿರ್ತಾರ ಅವ್ರು. ನಾವ್ ಅದನ್ನ ಕೋದು ತಂದು ಇಲ್ಲಿ ಹಾಕಿ ತಿನ್ಸಿದೆ ಅಂತಂದ್ರ ನಮಗೇನ್ ಬಿಡಪ್ಪ ಲಾಭ ಆಕತಿ. ಆದ್ರ ದೇವ್ರ ಮ್ಯಾಗ ಕುಂತ್ ನೋಡ್ತಿರ್ತಾನ. ಆ ರೈತ ನೋಡ್ಲಿಲ್ಲ ಅಂತಂದ್ರು ದೇವ್ರ ಕುಂತ್ ನೋಡ್ತಿರ್ತಾನ. ತಪ್ಪು ಕೆಲಸ ಮಾಡ್ಬಾರ್ದು, ಹಂಗ್ ಮಾಡುದಿಲ್ಲ. ಎಷ್ಟೋ ಕಷ್ಟ ಆಗ್ಲಿ ಹೋಗಿ ಕಳೆ ಕೆತ್ಕೊಂಡ್ ಬಂದ್ ಹಚ್ಚು ಅನ್ನೋದಕ್ಕ ಏನ. ಸರಿ ತಗೋ ಬೀರಪ್ಪ, ಈಗ ಹುಲ್ ಕಟ್ಟೇನಿ. ಇವೆಲ್ಲ ಮರಿ ಹುಲ್ಗಿಲ್ ಎಲ್ಲ ತಿನ್ಲಿ. ಆಮ್ಯಾಗ ಏನ್ ಮಾಡ್ತಿ ಹೇಳ? ಇದು ತಿಂದಿದ್ ಮ್ಯಾಗ ಎಲ್ಲ ಕಡ್ಡಿ ಗಿಡ್ಡಿ ಎಲ್ಲ ಹೊರಗೆ ಹಾಕಿ, ಮರಿ ಹೊರಗೆ ಹಾಕಿ, ಕಸ ಹೊಡೆದಿದ್ನ ಸೆಳ್ ಹೊಡೆದ ಆಮ್ಯಾಗ ಮರಿ ಒಳಗ್ ಹಾಕ, ಮತ್ ಹುಲ್ ಕಟ್ಟ. ಏನ ಮರಿ ಒಂದು ವ್ಯಾಪಾರನಾಗೋಲ್ ನೋಡಪ್ಪ, ಯಾರೂ ಬರಾತೇ ಇಲ್ಲ. ನಿನ್ನೊಬ್ರು ಬಂದಿದ್ರ, ಯಾರೂ ಬರಾತೇ ಇಲ್ಲ ನೋಡು. ಮರಿ ಸ್ವಲ್ಪ ಯಾರ ತಗೊಂಡ್ ಹೋದ್ರ ನಮಗೂ ಒಟ್ಟು ವ್ಯಾಪಾರ ಆಕತಿ. ಏನ್ ಅನ್ನೋದು ಸ್ವಲ್ಪ ತಿಳಿಸರ ಹೇಳಲಿ. ಮೂಕುನ್ ಜೊತೆ ಬಾಳೆ ಮಾಡೋದ ಬಾಳ ವಜ್ಜಾಗ್ಬಿಟ್ಟೈತ್ ನಂದ. ಆಯ್ತು ತಗೋ, ನೀ ಮೂಕದೆ ಅಂದ್ರ ನೀ ಹೇಳಿದ್ ನನಗೇನ್ ಅರ್ಥ ಆಗಲ್ಲ ಅಂತ ಮಾಡಿನ? ಎಲ್ಲ ಅರ್ಥ ಆಗತ್ ನನಗ. ಆದ್ರೂ ಈಗ ಹೇಳಿದಷ್ಟ ಅರ್ಥ ಆಗಿಲ್ಲ ನನಗ.
ಏ ಇದು ಹೌದನ ಅಲ್ಲಿ ಮತ್ ಯಾರ ಹೊಲಕ್ ಬಂದ್ ಕೆರ್ಗಿರ್ ತಗೊಂಡ್ ಬಡ್ಸ್ಕೊಂಡ್ ಹೋಗಿವಿ.
ಅಲ್ಲ, ರಾತ್ರಿನ ನೀನ ಬಂದಿದ್ದಿ, ನಾನ ಕರ ಕಣ್ಣ ಕಾಣಂಗಿಲ್ಲ ನನಗ.
ನನಗ ಡೌಟ್ ಅನ್ಸಾಕತೈತಿ. ಇಲ್ಲಿ ಒಂದ್ ದಡ್ಡ ಐತ್ ಬಾ, ಇದ ಇರ್ಬೋದು.
ಏ ಹೌದ್ಲಿ, ಹೌದು. ಈ ಈ ಕಡೆ ಸಂಕಟಿ ಉಂಡ್ ಹೋದ್ವಲ್ಲ.
ಹಾ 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 ಹೌದಾಳ, ನಡಿ ಹೋಗೋಣ ನಡಿ.
ಹೌದು ಹೌದು ಹೌದು. ಅವ್ರ ಅಣ್ಣ ಅದಾನ ಏನಿಲ್ಲ, ಒಂದಿಬ್ರು ಅದಾರಪ್ಪ ಅವ್ರು.
ಅವ್ರ ಅಣ್ಣನ್ ಕೇಳ್ಬೇಕ, ಅವ್ ಇದ್ನಂದ್ರ
ಏನ್ ಹಂಗ ಸಣ್ಣರ್ ಅದಾರ.
ಹೌದು. ಅವ್ರ ಅಣ್ಣ ಇಲ್ಲ ಅನ್ಸತ್ತಪ್ಪ.
ಅದಾರ ನಡಿ, ಅದಾರ ನಡಿ. ಇಬ್ರು ಏನೋ ಮಾಡಾಕ್ ಕುಂತಾರ.
ಹಾ ನೋಡು ನಡಿ.
ಹಾ, ಅವರು ಸಾಲಿ ಪಾಲಿಗೆ ಹೋಗಂಗಿಲ್ಲ ಬಿಡ್ಲೆ, ಹಂಗಾಗಿ ಕುಡಿಯಾಕ ಇರ್ತಾರ.
ಹೋಗಲ್ಲ
ಹಾ,
ಬರೀ ಇದ ಹತ್ತವ್ರ ಬಾಳೆ.
ಅಂದ್ರ ಮರಿ ತೊಗೊಂಡೋಗ್ಬಿಡ ತೋರ್ಸ್ಬಾರ್ದು.
ಹಾ ಏತಮ್ಮ, ನಿಮ್ಮಣ್ಣ ಎಲ್ಲದನು?
ನೋಡಿಲ್ಲೇ ನನಗ ಬೈಯಕತ್ತಾರಲ್ಲ ಅವ್ರು,
ಯಾವಾಗ ಬೈದ್ವಿ ಇವಂಗ?
ಯಾರು ಬೈದವ್ರಲೇ?
ಇವತ್ತ ಮಂದಿತ್ತ ಬೈದಂಗ ಇವ್ರಿಗೆ.
ಹ್ಮ್ ಕಿವುಡ್ ಗಿವುಡ್ ನೀನು
ಏ ಬಾಯ್ಲೆ,
ಕರೆಕತ್ತಾರ ತಡಿ ಹೋಗ್ಬರ್ತೀನಿ.
ಏನು
ನಿಮ್ಮ ಅಣ್ಣ ಎಲ್ಲಿ ಅದಾನ?
ನಮ್ಮಮ್ಮ ನಮ್ಮಮ್ಮನ್ ತಗೊಂಡು ಏನ್ ಮಾಡ್ತೀವೋ ನೀನ?
ನಿಮ್ಮ ಅಮ್ಮ ಅಲ್ಲೋ ಮಾರೇ, ನಿಮ್ಮ ಅಣ್ಣ.
ನೋಡಪ್ಪ, ನೀವು ಹೊಸ್ದಾಗಿ ಬಂದಿರ್ಬೋದು. ನಮ್ಮ ಅಮ್ಮ ಅದು ಎಲ್ಲ ಕುರಿಗೆ ಬರಂಗಿಲ್ಲ, ನಾವ ಅಷ್ಟ ಅಣ್ಣ ತಮ್ಮಾರ್ ಕುರಿಗೆ ಬರ್ತೇವಿ.
ಇವ್ಯಾವ ಇಲ್ಲಿ ಏನನ್ರ ಕೇಳಿದ್ರೆ ಏನನ್ರ ಹೇಳ್ತಾನ.
ತಮ್ಮ, ನಿನ್ ಕಿವಿ ಕೇಸಲ್ನ?
ಏನ ನನ್ಗ ಕಿವಿ ಕೇಳಗಲ್ಲ ಅಂತ ಹೇಳಕತ್ತೀನಿ ನೀನ? ಓ ತಮ್ಮ, ಏನು ಹುಚ್ಚದೀನಿ ಶನಿದಿ? ನನ್ ಕಿವಿ ಎಷ್ಟು ಚುರುಕದ ಗೊತ್ತ? ಮುಕ್ಕುಳೇರ ಚುರುಕದವ ನನ್ನ ಕಿವಿ. ಒಬ್ಬವನು ನನ್ನ ಕಿವಿ ಬಗ್ಗೆ ಮಾತಾಡಕ್ಕೆ ಯಾವಂಗೂ ಯೋಗ್ಯತೆ ಇಲ್ಲ. ಅಲ್ಲಿ ಕಾಣ್ತೈತ್ ನೋಡಿ, ಅಲ್ಲಿ ಬದು ಮೂರ್ ಹೊಲ ದಾಟಿ ಅಲ್ಲಿ ಏನಾರ ಕುರಿ ಬಂತು ಅಂತಂದ್ರ ನಾ ಇಲ್ಲೇ ಕುಂತ್ಕೊಂಡು ಹೇಳ್ತೀನಿ, ನಮ್ ಕುರಿ ಬಂತು ಅಂತೇಳಿ. ನಮ್ದೇನ್ರ ಕುರಿ ಬ್ಯಾ ಅಂತಂದ್ರ ಅದ ನಮ್ ಕಡ್ಲೆನ ಅಂತ ಹೇಳ್ತೀನಿ, ತೊಂಡ್ಲಿ ಮರಿ ಅಂತಾನ ಹೇಳ್ತೀನಿ. ಅಷ್ಟು ಚುರುಕದವ ನನ್ ಕಿವಿ.
ಆ ತೋರಪ್ಪ, ನಮ್ದ ತಪ್ಪ ಐತಿ. ನಿಮ್ಮ ಅಣ್ಣ ಎಲ್ಲಿ ಅದನ್ ಕರಿ ಅವ್ರನ್ನ.
ಲವ್ ಲವ್ ಕರೆದ್ ಬಿಡು, ಮರಿ ತೊಗೊಂಡು ಹೋಗ್ಬಿಡ್ತೇವೆ ನಾವು ಜಲ್ದಿ.
ನಮ್ಮ ಅಜ್ಜನು ಇಲ್ಲ, ನಮ್ಮ ಅಜ್ಜನು ನಮ್ಮ ಮುಂಜೋಡಿ ಆಗ ಹೋಗ್ಬಿಟ್ಟ ಅವನು.
ವಾ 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 ಹೋಗೋ, ಕಿವಿನ ಕೇಸಲ್ ಬಿಡಪ್ಪ.
ಎಲ್ಲಿ ಅವನು?
ಆ ತುಡ ಸುದ್ದ ಆತ್ ಬಳೆ. ಕರೆನ ಕಿವಿ ಕೇಳಲ್ಲ ಅವಂಗ.
ನೀ ಯಾಕ ಸೊನ್ನೆ ಮಾಡಕ್ ಕುಂತಿ? ಮೂಕದಿನ? ಏ ಹೋಲ್ ತೋಲ್ಯಪ್ಪ, ಯಾಕೆ ಹಚ್ಚಿ ಹೋಲ್ ಬಿಡು, ಏನಾಗಲ್ಲ.
ಪಾಪ, ಒಬ್ಬವ ಕಿವುಡದನ, ಒಬ್ಬ ಮೂಕದನ, ಇವ್ರ ಪರಿಸ್ಥಿತಿ ಹೆಂಗ
ಹೆಂಗ ವ್ಯಾಪಾರ ಮಾಡ್ತಾರ ಅವ್ರ?
ಪಾಪ.
ಅವ್ರ ಇದ್ದಿದ್ರ ಬೇಸಕ್ಕಿತ್ತು.
ತಮ್ಮ, ನಿಮ್ಮ ಅಣ್ಣನ ನಂಬರ್ ಕೊಡು ಅಪ್ಪ.
ಇಲ್ಲಿ ಅವ್ನ ಕಿವಿ ಕೇಳದಿಲ್ಲ ಅಂತ ಗೊತ್ತೈತಿಲ್ಲ, ಜೋರ್ಸೆ ಕೇಳು ಒಟ್ಟು ಕಿವ್ಯಾಗ ಹೋಗಿ.
ಓ ಹೌದಲ್ಲ, ನಿಮ್ಮ ಅಣ್ಣನ ನಂಬರ್ ಕೊಡು, ನಿಮ್ಮ ಅಣ್ಣನ ನಂಬರ್.
ಹಾ ಹಾ ಕಿವಿ ಹರಿದಿಪ್ಪ, ಕಿವಿಯನ್ ಪದ್ರ ಹರಿದು ಹೋಗಿಗ್ಯಾವ, ಕಿವಿ ಕೇಳ್ತಾವ. ನನಗೂ ಸ್ವಲ್ಪ ತಡಿ ಒಟ್ಟ, ನಮ್ಮ ಅಣ್ಣ ನಂಬರ್ ಕೊಡ್ತೀನಿ, ಎಟ್ಟ ಹಾಕ್ತಿರ್ತೀವೋ ಮರೆ.
ಕಿವಿ ಕೇಳಲ್ಲ ಅಂತ ಹತ್ರ ಹೋಗಿ ಹೇಳಿದ್ರ ಈ ನಮೂನಿ ಮಾಡಾಕತ್ತಾನ. ಕಿವಿ ಕೇಳ್ತವನ ಇಲ್ಲಿ ಇವನು?
ಏ ಹೋಲ್ ತೋಲ್ಯಪ್ಪ ಪಾಪ, ಮತ್ತ ಏನ್ ಮಾಡಕ್ಕಾಗಲ್ಲ, ಅವ್ರ ಸ್ವಭಾವನ ಹಂಗಿರ್ತೈತಿ.
ಹೌದಾ, ಆತು.
ಫೋನ್ ಮನ್ಯಾಗ ಇಟ್ಟು ಬಂದೇನೇನ, ತೋ ಇಲ್ಲ ನಂಬರ್ ಹುಡ್ಕೋ ಹೇಳ್ತೀನಿ.
ನಂಬರ್ ಹೊಡ್ಕೊ ಹೇಳ್ತಾನಂತ.
ಹ್ಞೂ ಹೇಳ.
ಎರಡಾದ್ಮ್ಯಾಗ ಎಷ್ಟು ಬರುತ್ತಲ್ಲಪ್ಪ?
ಮೂರು ಮೂರು ಮೂರು.
ಐದಲ್ಲಿ ಸುಮ್ ಕುಂದ್ರು ನೀನು. ಮೂರು ಏಳು ನಾಲ್ಕು ಸೊನ್ನೆ ಮುಂದೊಂದು ಜೀರೋ.
ಹಾಂ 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 ಹ್ಞೂ.
ಹಾಂ ಅಣ್ಣ, ಬಂದು ಬಂದೆ ಅಣ್ಣ, ಇಲ್ಲೇ ಕುರಿ ಹೋಗಿದ್ದೆ ಅಣ್ಣ, ಬಂದೆ ಅಣ್ಣ. ಈಗ ಕುರಿ ಬಿಟ್ಟು ಬಂದಿ ಅಣ್ಣ. ಅವರು ನಮ್ಮ ತಮ್ಮರು ಏನಂದ್ರೆ ಏನಣ್ಣ, ಈಗ ಅವರು ಒಬ್ಬ ಕಿವುಡ ಒಬ್ಬ ಮೂಕ ಅದನಣ್ಣ, ಏನಿದ್ರು ಹೊಟ್ಟೆ ಕೊಪ್ಪ ಅಣ್ಣ. ಬಂತು ಅಣ್ಣ, ಮರಿ ಎಲ್ಲ ನಿನ್ನ ರಾತ್ರಿ ಹೇಳಿದ್ರಿ ನೀವು, ಬಂತು ಅಣ್ಣ, ಬಂದು ಬಂದು ಬಂದೆ ಆಯ್ತು, ಇಲ್ಲ ಅಣ್ಣ, ಸರಿ.
ಏ ಅಣ್ಣ ಬಂದ, ಇದ್ರ ಇದು ಬಾಣ ಬಾಯಿಲ್ಲಣ್ಣ. ಅಣ್ಣ ಇವ್ರು ಬರೋ ಬರ್ತಿಗೆ ನಿಮ್ಮ ಅಜ್ಜ ಅಮ್ಮ ಎಲ್ಲಿದ್ರ ಅಂತ ಕೇಳ್ತಾರಣ್ಣ. ಅಣ್ಣ ನಿಂದ್ ಒಂದು ಅಪ್ಪಿಗೆ ಸಾಕು, ಗಸ್ ಗಸ್ ಅಂತ ಕೊಡ್ತೇನೆ ನೋಡಿ ಇವ್ರಿಗೆ.
ಏ ಬ್ಯಾಡ್ತ ಬ್ಯಾಡ್ತ, ಆ ಥರ ಮಾಡ್ತ ಅವ್ರು ಸಾವ್ಕಾರ ಆ ಥರ ಮಾಡ್ತಮ್ಮ, ಆ ಥರ.
ಆಯ್ತಣ್ಣ, ಊಟ ಮಾಡಿ ನೀ ಮಾಡಿಲ್ಲ?
ಹೋಗೋ ನಿನ್ ಮುಂದೆ ಹೇಳಕ್ ಕುಂತ ನೋಡಪ್ಪ ನಾನು ಊಟ ಅಲ್ಲೋ ಮರಿಯ, ಅವ್ರ ಇಟಾಲಿ ಸಾವ್ಕಾರ ಅಂದ್ರೆ ಆ ಥರ ಅನ್ಬಾರ್ದು ಅಂದೆ.
ಹಾ ಹಾ ಸಾವ್ಕಾರ ಇದ್ರ ಅವ್ರ ಪಾಡಿಗೆ ಅವ್ರು ಇದ್ದಾರ, ನಮಗ ಅಜ್ಜ ಅಮ್ಮನ್ ಕೇಳ್ತಾರಲ್ಲ ಅವ್ರು ಬಂದ.
ಹೋಲ್ ಹೋಲ್, ಅದೋ ನಿನಗ ಈಗ ಕಿವಿ ಕೇಳಲ್ದ ಹೇಳಿದ, ನಿನ್ ಕಿವಿ ಕೇಳಲ್ದ, ಅವ್ರ ಏನಂದ್ರ ನೀ ಏನಂತಾರ?
ಆಯ್ತ, ಊಟ ಮಾಡೇ ಹೊಡಿನಂತ ಅವ್ರಿಗೆ.
ಗೋ ನೀವು ಊಟ ಒಳ್ಳೆ ಮಾತ್ರ ಕುಂತಿನಲ್ಲೋ ಯಪ್ಪ, ಹಂಗಲ್ಲ, ಕುರಿ ಕುರಿಗ್ ಹೋಗ್, ನೀ ಕುರಿಗೆ ಹೋಗ,
ಅವ್ನ್ ಕಳ್ಸ್ಬಿಡಿ ಹೆಂಗಾರ.
ನಾ ಕಳಿಸ್ತಿರೋ, ನೀ ಹೋಗ್, ನೀ ಹೋಗ್.
ಹಾ ಅಣ್ಣ, ಬಾಯಾಗ ಒಂದ್ ಗುಳ್ಳೆ ಎದ್ದೈತಿ, ತದ್ಲ ಬದ್ಲಾಗತ್ಬಿಟ್ಟೈತ್ ನೋಡಿ ಎಲ್ಲ.
ಇರ್ಲಿ ಇಲ್ಲ, ನಾ ಎಲ್ಲ ಸಮಾಧಾನ ಮಾಡ್ತೀನಿ, ಹೋಗ್.
ಅಣ್ಣ ಎದಕ್ಕ ಕೈ ಮಾಡಿದ್ನಲ್ಲ ಅಣ್ಣ, ಎದಕ್ ಹೋಗಲ್ಲಣ್ಣ?
ಕುರಿ ಹೋಗ, ಕುರಿಗೆ ಕುರಿಗೆ ಹೋಗ ಅಪ್ಪ, ನಿಮ್ಗಳು ಹೇಳ್ಕೊ, ಕುರಿ ಕುರಿ ಹೋಗ.
ಹಾ ಆಯ್ತು, ಕುರಿಗೆ ಹೋಕ್ಕೇನೆ.
ಸೌಕರ್ ಬಂದ್ ಬಾಳತೇನ್ರಿ?
ಹಾ ಬಂದ್ ಭಾಳ ಆತಾತ್ರಿಪ್ಪ. ಏನ್ ಕೆಲ್ಸಕ್ಕೆ ಬ್ಯಾರೆದಾರ ಸಿಕ್ಕಿಲ್ಲ ರೀ ನಿಮಗೆ? ಒಬ್ಬನ ಕಿವುಡಿನ ಇಟ್ಕೊಂಡ್ರಿ, ಒಬ್ಬ ಮೂಕನ ಇಟ್ಕೊಂಡ್ರಿ. ಅವ್ರ ಕೂಟ ತಲಿ ಹೊಡ್ಕೊಂಡು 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 ಸಾಕಾಗಿ ಹೋಗೈತಿ ನಮ್ಗೆ.
ಕೆಲ್
ನಿಮ್ಮ ಅಣ್ಣ ಎಲ್ಲಿ ಅದಾನಂತ ಕೇಳಿದ್ರ ನಮ್ಮಮ್ಮ ಹೋಗ್ಯಾಳ, ನಮ್ಮ ಅಜ್ಜನ ಹೋಗ್ಯಾನಂತನಪ್ಪ ಅವ ಹುಡುಗ.
ಹೊಡ್ಯಾಕ ಬರ್ತಾನ.
ಏನೈತೆ?
ಇಲ್ಲ ಸೌಕರ್, ಏನು ಹೊಟ್ಟೆ ಹಾಕೋರಿ ಇಲ್ಲ. ನಮ್ಮ ತಮ್ಮರಿ ಅದು ಆಳಲ್ರಿ ಅವು, ನಮ್ಮ ತಮ್ಮರಿ ಅವು.
ಹಾ,
ಅದ ಒಬ್ಬ ಕಿವಿ ಕೇಳಲ್ಲ, ಒಬ್ಬ ಮೂಕ್ ಅದನ.
ಹಾ ಹಾ
ಅದಕ್ಕೆ ಏನ್ರಿ ನಿಮ್ಮ ಇದಕ್ಕೆ ಬಂದ್ರಿ?
ಮತ್ತ ಮರಿಗೆ ನೀನೆ ಫೋನ್
ಮರಿ ನೋಡಾಕ್ರಿ, ನೀನ್ ರಾತ್ರಿ ಹೇಳಿದ್ವಲ್ಲ
ನೋಡಿದ್ರಿ ಯಾರು ಬೇಕು ನಿಮ್ ನೋಡಿದ್ರಿ?
ಅದ ನೋಡಕ್ ಪುರ್ಸತ್ತೆ ಇಲ್ಲ ಅವ.
ನೋಡೇವ್ರಿ.
ನಮ್ಮ ಅಜ್ಜಗೇನ ನಮ್ಮ ಅಮ್ಮ ಹೋಗ್ಯಾಳ
ಇಲ್ಲ ಇಲ್ರಿ, ಹೊಟ್ಟೆ ಹಾಕೋರಿ ಏನ
ನಿಮ್ಮ ಅಣ್ಣನ ನಂಬರ್ ಕೊಡ ಅಂತಂದ್ರೆ ಹೊಡ್ಯಾಕ ಬರ್ತಾನ್ರಿ ಹಂಗ.
ಹಂಗಿಲ್ಲ. ಹಾ,
ಇಲ್ಲ ಸೌಕರ್, ಹೊಟ್ಟೆ ಹಾಕು ಹೊಟ್ಟೆ ಹಾಕೋರಿ. ಏಟಲ್ಲಿ ಸಣ್ಣರದ್ರು ತಮ್ಮರವ್ರು, ನಮ್ಮ ತಮ್ಮರವ್ರು ಸಣ್ಣದ್ರಟ್ಲ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು. ಹಂಗಾಗಿ ಇವ್ ಇವ್ರಿಗೆ ಆಸರ ನಾನು, ನನಗಾಸ್ರ ಅವ್ರ. ಹಂಗಾಗಿ ಏನೋ ಕಷ್ಟ ಸುಖದಾಗ ಅವ್ರ ನನಗೆ ಹಿಂದೆ ಮುಂದೆ ಅವ್ರ ನಿಂತಾರ. ಆ ಥರ ಏನು ಇಲ್ರಿ, ನೀವು ಹೊಟ್ಟೆ ಹಾಕೋರಿ ಮುಂದೆ.
ಅಂದ್ರ ಒಬ್ರನ್ ಕೆಲ್ಸಕ್ಕೆ ಇಟ್ಕೋಬೇಕು ನೀನ, ಮತ್ತ ಅವ್ರ ಜೊತೆ ಏಟಂತ ತಲಿ ಹೊಡ್ಕೊಂತಿ.
ಇಲ್ಲ ಸೌಕರ್ಯ, ಏನ್ ಮಾಡಿ ಸೌಕರ್ಯ, ಜೀವನನ ಹಿಂಗೆ ಬಂದೈತಾ, ಇದ್ರಾಗ ನಾನು ಕಳ್ಬಿಡ್ತೀನಿ ಹೆಂಗ ಜೀವನ. ನಾನು ತಮ್ಮಾರ ಮುಂದೆ ಮುಂದೆ ಸಾಗಿಸ್ಕೊಂಡು ನಾನು ಸಾಕೊಂಡು ಹೋಗ್ಬಿಡ್ತೀನಿ.
ಏ, ಆತ ಇಂಥ ಇದು ಐತೆ ಅಂದ್ರ ಇಂಥ ಪರಿಸ್ಥಿತಿಯಾಗೂ ನೀವು ಜೀವನ ನಡ್ಸ್ಕೊಂಡ್ ಹೊಂಟ್ರಿ ಅಂದ್ರೆ ಗ್ರೇಟ್ ನೀವು.
ಇರ್ಲಿ ಸೌಕರ್ಯ, ಎಲ್ಲ ನಿಮ್ಮ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ.
ಮರಿ ತೋರ್ಸ್ಬಾ.
ನೋಡಪ್ಪ, ನಾನಂತೂ ಹೊಲ ಅಂತೂ ಲುಕ್ಸಾನ್ ಮಾಡೇ ಬಿಟ್ಟಿ. ಈಗ ಒಂದ್ ನಾಲ್ಕೈದು ಕುರಿ ಬೇಕು ಬಾ ಈಗ.
ಏನ ಆಗುದಿಲ್ಲ ಬಿಡುಪ, ಅದಕ್ಕೇನೈತಿ, ನಾಯ್ಕುಣ್ಯ ಅದ ನೋಡ ನಮ್ ಕಡೆ ಒಯ್ಬೇಕಂದ್ರ.
ನನಗೇನು ಸಂಬಂಧ ಇಲ್ಲ, ನಾ ನಾಯ್ಕುನಿ ಬೇಡ, ನನ್ನ ಕುರಿನ ಬೇಕು.
ಬಾ, ಊಟ ಮಾಡ್ಕೊಂಡ ಹೋಗಿ ಅಂತ ಬಾ.
ಊಟ ಅಲ್ಲ, ನಿಮ್ಮ ಮನನ್ ಜೊತೆ ಇವತ್ತು ನಾ ಮಾತಾಡಬೇಕು.
ಬಾ, ಸಂಕಟ ಹಾಲು ಐತಿ.
ಮತ್ತು ಸಂಕಟ ಅಂತ ನೋ ಇವ.
ಹೋ ಬರ್ತೇವೆ ತೋರಿ ಮಾಲಕ್ರ.
ಹೋಗಿ ಬರ್ತೇವೆ ತಗೋರಿ ಮಾರಕ, ಬರ್ತೇವ್ರಿ.
ಮತ್ತೆ ಅದಕ್ಕೆ ಬಂದೆ ಕುರಿ ಹೋಗಿದ್ದೆಲ್ಲ
ಇವ ಊಟ ಮಾಡ್ತೇನನ್ನ, ಅದಕ್ಕೆ ಕರ್ಕೊಂಡ್ ಬಂದೇನ.
ಊಟ ಮಾಡ್ತೀವಿ ಸೌಕರ?
ಏ ಊಟ ಎಲ್ಲಿ ತರ್ರಿ, ನಿಮ್ ತಮ್ಮ ಅಲ್ಲಿ ಕುರಿ ಬಿಟ್ಟು ಆರಾಮ್ ಕುಂತಾನಲ್ಲಿ
ಮತ್ತೇನ್ ಸೌಕರ?
ಹಾ ಹಾ ಹಾಲು ಹಿಂಡ್ ಕೊಡ್ತೀವಿ, ಹಾಲು ಹಿಂಡ್ ಕೊಡ್ತೀವಿ, ಸಂಕಟಿ ಉಂಡ.
ಗಿಡ್ದು ಬಿಡಕ. ಮತ್ ನೋಡ್ರಿ ಇಲ್ಲಿ ಹಾಲ್ ಅಂತ ಅವಂಗೊಂದ್ ಕೊಟ್ ಬಿಡ್ತೀನಿ ಈಗ, ತಲಿ ಹಾಪಾಗೈತಿ,
ಇಲ್ಲ ಸೌಕರ, ಹೊಟ್ಟೆ ಹೊಟ್ಟೆ ಹೋಗ್ರಿ. ಕುರಿ ಕುರಿ
ಅಣ್ಣ ತಡಿ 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 ಅಣ್ಣ, ತಡಿ ತಡಿ ಅಣ್ಣ. ನೀನ್ ಐತಲ್ಲ ಟೆನ್ಷನ್ ತಗೋಬೇಡ, ನೀ ಆರಾಮ್ ಸೇರಿ ಉಣ್ಣ. ಅವಲ್ಲೇ ಮೇಯ್ತಾವ ಕುರಿ, ಆರಾಮ್ ಮೇಯ್ತಾವ, ನೀ ಸಂಕಟಿ ಉಂಡ್ ಹೋಗು,
ಹೊಟ್ಯಾಗ ಸಂಕಟ ಆಗತೈತಿ. ಇವ ಸಂಕಟ ಹೂವನಂತ ಅವ ಇವ ಯಾವಲ್ಲಿವ?
ಚಿಂತೆ ಮಾಡಕ್ ಹೋಗ್ಬೇಡ, ಅಡಿಕೆ ಕೊಡ್ತೀವಿ ಉಂಡ ಮೇಲ.
ಮತ್ ನೋಡ್ರಿ ಏನೇನಂತ ನೋಡ್ರಿ ಇವ.
ಓ ಸೌಕರ, ಅವಾಗ ಕಿವಿ ಕೇಳ ಸೌಕರ. ನೀವು ಒಂದ್ ಅನ್ನೋದು ಅವ ಒಂದ್ ಅನ್ನೋದು. ನಾನು ಮುಂದೆ ಹೇಳ್ರಿ, ಅದು ಏನು ಸಮಸ್ಯೆ ಆದ್ರೆ ನಾ ಪರಿಹರಿಸ್ತೀನಿ. ಏನು ಹೇಳ್ರಿ ಸೌಕರ?
ಹೌದೇನ್ರಿ, ನಂದು ಹೊಲ ಮೆಷನ ನಂದು ಲುಕ್ಸಾನ್ ಆಗೈತಿ ನೋಡಪ್ಪ.
ಓ ಸೌಕರ, ಹೊಲ ಮನುಷ್ಯ ನಾನು ತಪ್ಪಾಗಿ ಸೌಕರ, ನಾ ಅದೇನಿದ್ರು ನಾನು ನೋಡ್ತೀನಿ ಬರ್ರಿ ಬರ್ರಿ.
ಆಯ್ತು.